ಇವಾಗ ನಮ್ಮ ಮನೆಗೆ Kalamadhyama ಟೀಮಿಂದ ಬಂದಿದ್ದಾರೆ. ಸೊ ಅವ್ರಿಗೆ ಇವತ್ತು ಅಡುಗೆ ಮನೆ ತೋರಿಸ್ತೀನಿ. ಇವಾಗ ಅಡುಗೆ ಮನೆ ನೋಡ್ಕೊಬರೋಣ ಬನ್ನಿ.
ಬನ್ನಿ. ಸೊ ಇದೇ ನಿಮ್ಮ ಅಡುಗೆ ಮನೆ. ಹಾಂ, ಬನ್ನಿ ಹೊರಗಡೆ ಹೋಗೋಣ.
ಇರುವಂಥ ಜಾಗದಲ್ಲೇ ನನಗಿಷ್ಟವಾಗಿರುವಂಥ ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ. ಚಿಕ್ಕದು ಆದ್ರೂ ನನಗೆ ಪಾತ್ರೆಗಳು ಜಾಸ್ತಿ ಇಷ್ಟ. ಯಾವುದಾದ್ರೂ ಒಂದು ಹೊಸ ಪಾತ್ರೆ ನೋಡಿದ್ರೆ ತಗೊತಾನೆ ಇರ್ತೀನಿ. ತುಂಬ ಜನ ಕ್ಲೀನ್ ಹೆಂಗೆ ಮಾಡ್ತೀರಾ ಅಂತಾರೆ. ಸೊ ಕ್ಲೀನಿಂಗ್ ನನಗೆ ಅವಾಗವಾಗ ಟೈಮ್ ಸಿಕ್ಕಿದಾಗೆಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ವಾರಕ್ಕೊಂದ್ಸರಿ ಇಲ್ಲಾಂದರೆ 2 ವಾರಕ್ಕೊಂದ್ಸರಿ ಕ್ಲೀನ್ ಮಾಡ್ಕೊತೀನಿ. ಮತ್ತು ದೊಡ್ಡ ದೊಡ್ಡ ಪಾತ್ರೆಗಳು ತುಂಬ ಜನ ಕೇಳ್ತೀರಾ ಯಾವ ರೀತಿ ನೀವು ಮೇಂಟೈನ್ ಮಾಡ್ತೀರಾ ಅಂತ. ಸೊ ಈ ದೊಡ್ಡ ದೊಡ್ಡ ಪಾತ್ರೆಗಳು ನೆಂಟರು ಬಂದಾಗ ತೆಗಿಲೇಬೇಕು, ಅವಾಗ ಜಾಸ್ತಿ ಅಡುಗೆ ಮಾಡೋವಾಗ ಆವಾಗ ಆ ಪಾತ್ರೆಗಳು ತೊಗೊತೀನಿ. ಇದರಲ್ಲಿ ಅರ್ಧ ಪಾತ್ರೆ ನಾನು ಕಂಪ್ನಿಯಲ್ಲಿ ಕೆಲಸ ಮಾಡುವಾಗ ವಿನ್ ಆಗಿರುವಂಥ ಪ್ರಶಸ್ತಿಗಳದ್ದೇ ಪಾತ್ರೆ, ಅರ್ಧ ಪಾತ್ರೆನೂ. ಇನ್ನು ಅರ್ಧ ನಾನು ಯೂಟ್ಯೂಬ್ ಸ್ಟಾರ್ಟ್ ಆದಮೇಲೆ ಸೊ ಜನ ಎಲ್ಲರೂ ಕಮೆಂಟ್ ಮಾಡಿದಾಗ ಈ ಥರ ಚೇಂಜ್ ಮಾಡಿ ಅಂತಾರಲ್ಲ, ಅವಾಗ ನಾನು ಚೇಂಜ್ ಮಾಡಿ ಸ್ವಲ್ಪ ಸ್ವಲ್ಪ ದುಡ್ಡು ಸೇರಿಸಿಟ್ಟು ತಗೊಂಡಿರೋದು, ಎಲ್ಲ ಒಟ್ಟಿಗೆ ತಗೊಂಡಿರೋದಲ್ಲ. ಸೊ ಇಷ್ಟು ಪಾತ್ರೆ ಸೇರ್ಸೋಕ್ಕೆ ಒಂದು ವರ್ಷ ತಗೊಂಡೆ ನಾನು. ಆಮೇಲೆ ಕೆಲ್ಸಕ್ಕೆ ಹೋಗುವಾಗ ಚೀಟಿಗಳು ಹಾಕಿ ಆವಾಗ ಸ್ವಲ್ಪ ಪಾತ್ರೆಗಳು ತೊಗೊಂಡಿರೋದು. ಸೊ ಈ ಥರ ನಾನು ಮಾಡ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಎಲ್ಲ ಅವಾಯ್ಡ್ ಮಾಡಿ ಎಲ್ಲ ಸೆರಾಮಿಕ್ಕು, ಗ್ಲಾಸ್ ಐಟಮ್ಗಳು, ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಪಾತ್ರೆಗಳು ಇಟ್ಕೊಂಡಿದ್ದೀನಿ.
ಗಾಜು.
ಯಾಕಂದರೆ ಅಡುಗೆ ಮಾಡೋಕ್ಕೆ ಯಾರಾದರೂ ನೆಂಟರು ಬಂದಾಗ ಯಾವ ಐಟಮ್ ಎಲ್ಲಿದೆ ಅಂತ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ.
ಓಹೋ, ಕಾಣುತ್ತೆ ನೀಟಾಗಿ.
ಆ ಥರ ಕಾಣುತ್ತೆ. ಇವಾಗ ನಮ್ಮ ತಮ್ಮನಿಗೆ ನಾ ಇಷ್ಟು ವರ್ಷ 4 ವರ್ಷದಿಂದ ವೀಡಿಯೋ ಮಾಡ್ತಾಯಿದ್ದಾನೆ, ಅವನಿಗೆ ಯಾವ ಐಟಮ್ ಅಂತಲೂ ಗೊತ್ತಿಲ್ಲ. ಹಾಂ, ಈ ಥರ ಕ್ಲಿಯರಾಗಿದ್ದೇನು ನಮ್ಗೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಅದ್ಮೇಲೆ ಸ್ಟಿಕ್ಕರ್ ಹಾಕಿನೂ ನಾನು ಬರ್ದಿದ್ದೀನಿ.
ಹಾಂ ಹಾಂ ಹಾಂ.
ಹಾಂ, ಹಬ್ಬದ ಟೈಮಲ್ಲೆಲ್ಲ ಕ್ಲೀನ್ ಮಾಡ್ಕೊತೀನಿ, ಇವಾಗ ಫಂಕ್ಷನ್ ಟೈಮಲ್ಲೂ ಕ್ಲೀನ್ ಮಾಡ್ಕೊತೀನಿ. ಒಟ್ಟಿನಲ್ಲಿ ಇರೋವಂಥ ಜಾಗದಲ್ಲಿ ನನಗಿಷ್ಟವಾಗಿರುವಂಥ ಎಲ್ಲ ಪಾತ್ರೆಗಳನ್ನೂ ಇಟ್ಕೊಂಡಿದ್ದೀನಿ ನಾನು. ಇಕ್ಕಟ್ಟು ಅನಿಸುತ್ತೆ, ಆದ್ರೂ ನನಗೆ ಬೇಕು, ಎಲ್ಲ ನನಗೆ ಬೇಕು, ಆ ಥರಕ್ಕೆ ನಾನು ಇಟ್ಕೊಂಡಿದ್ದೀನಿ. ಯಾಕಂದರೆ ನಾವು ವೀಡಿಯೋಗೋಸ್ಕರ ಹೊಸ ಹೊಸ ತಗೊಂಡು ಮಾಡೋಕ್ಕೆ ತೋರ್ಸೋಕ್ಕಾಗಲ್ಲ, ಮನೇಲಿ ಏನಿದೆ ಅದೇ ಪಾತ್ರೆಲೇ ತೋರಿಸ್ಬೇಕು. ಸೊ ಅದಕ್ಕೋಸ್ಕರ ನನ್ನ ಉದ್ದೇಶ ಯಾವುದೇ ರೀತಿ ಹಳೆ ಪಾತ್ರೆಗಳನ್ನು ನಾನು ಬಿಸಾಕಿಲ್ಲ, ನಮ್ಮಮ್ಮ ಬಿಸಾಕಕ್ಕೂ ಬಿಡಲ್ಲ, ಅದೆಲ್ಲ ಎತ್ತಿಟ್ಟಿದ್ದೀರಿ ನಾವು. ಈ ಥರ ಪಾತ್ರೆಗಳು ನನಗೆ ಇಂಟ್ರೆಸ್ಟ್ ಜಾಸ್ತಿ ಅಷ್ಟೇ. ವೀಡಿಯೋಗೋಸ್ಕರನೇ ಕ್ಲೀನ್ ಮಾಡಬೇಕಂತ ಏನಿಲ್ಲ, ಹೆಂಗಿದೆ ಹಂಗೆ ತೋರಿಸ್ತಾ ಇದ್ದೀರಿ.
ಓಕೆ.
ಯಾಕಂದರೆ ವಾರಕ್ಕೊಂದ್ಸರಿ ಮನೆ ಕ್ಲೀನ್ ಮಾಡ್ಕೊತೀರ ಅಷ್ಟೇ.
ಇನ್ನೊಂದು ಮುಖ್ಯವಾದ ವಿಷಯ ನೀವು ನೋಡಲೇಬೇಕು. ಇದೇ ಇವರ ಅಡುಗೆ ಕಟ್ಟೆ, ಇದೇ ಅವ್ರ ಸ್ಟವ್. ಇಲ್ಲಿ ಅಡುಗೆ ಮಾಡೋಕ್ಕೆ ಅಂದ್ರೆ ವಸ್ತುಗಳನ್ನ ತೋರಿಸ್ಬೇಕಲ್ಲ, ಅವಾಗ ಲೈಟ್ ಬೇಕಲ್ಲ, ಅದಕ್ಕೇನು ವ್ಯವಸ್ಥೆ ಮಾಡಿದ್ರೆ ತೋರಿಸ್ತೀವಿ ಬನ್ನಿ. ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ನೋಡಿ ಇಲ್ಲಿದೆ. ಮೇಡಮ್ ಸ್ವಲ್ಪ ಆನ್ ಮಾಡ್ಬೋದಾ?
ಓಕೆ
ವಾಹ್.
ನೋಡಿ ಸರ್, ಈ ಥರ ಲೈಟ್ ಸೆಟ್ ಮಾಡ್ಕೊಂಡಿದ್ದೀರಿ.
ವಾಹ್.
ಇದು ವ್ಲಾಗ್ ಮಾಡುವಂಥ ಟ್ರೈಪಾಡು, ಅದ್ರಲ್ಲಿ ಲೈಟ್ ಹಾಕಿ ಇಟ್ಕೊಂಡಿದ್ದೀರಿ.
ಹಾಂ
ಆದ್ರೂ ಲೈಟ್ ಬೆಳಕು ಸಾಕಾಗಲ್ಲ ಅಂದ್ಬಿಟ್ಟು ಇದೊಂದು ವೈರ್ ತಂದು ಈ ಥರ ಮಾಡ್ಕೊಂಡಿದ್ದೀರಿ.
ಹಾಂ
ಮತ್ತು ಸ್ಟವ್ ಬಂದ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗುವಾಗ ಫಸ್ಟ್ ಬಂದು PF ಅಲ್ಲಿ ನಾನು ತೊಗೊಂಡಿದ್ದು.
ಹಾಂ
11 ವರ್ಷ ಆಗುತ್ತೆ, 11-12 ವರ್ಷ.
ಹಾಂ.
ಹೊಸದು ತೊಗೊಂಡಿದ್ದೀನಿ, ಆದರೆ ಓಪನ್ ಮಾಡಿಲ್ಲ. ಇದೇ ನನಗೆ ಇಷ್ಟ ಆಗಿರೋದು.
ಓಹೋ,
ಇದರಲ್ಲಿ 5 kg ಅಡುಗೆನೂ ಮಾಡಿದ್ದೀನಿ, 10 kg ಅಡುಗೆನೂ ಮಾಡಿದ್ದೀನಿ.
ಅದ್ರ ಮೇಲೆ
ಅಷ್ಟು ಚೆನ್ನಾಗಿದೆ, ನನಗೆ ತುಂಬ ಬಾಳಿಕೆ ಬಂದಿದೆ. ಮತ್ತು ಅಡುಗೆ ಮನೆನೇ ಇಷ್ಟು ಇಟ್ಕೊಂಡಿದ್ದೀನಿ ನಾನು.
ಇಷ್ಟಿದೆ. ಎಸ್, ನೋಡಿ ಎಷ್ಟು ಕ್ಯೂಟ್ ಆದ ಒಂದು ವ್ಯವಸ್ಥೆನಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಗೆ ಯಾವ ಎಕ್ವಿಪ್ಮೆಂಟ್ ಬೇಕು, ಯಾವ ಲೈಟ್ ಬೇಕು, ಯಾವ ಕ್ಯಾಮ್ರಾ ಬೇಕು, ಯಾವ ಕ್ಯಾಮ್ರಾ ಈ ಥರದಕ್ಕಿಂತಲೂ ಮುಖ್ಯ ಅವ್ರು ಏನು ಕಂಟೆಂಟ್ ಕೊಡ್ತಾ ಇದಾರಲ್ಲ, ಅಂದ್ರೆ ವಿಷಯ ಅದು ಬಹಳ ಮುಖ್ಯ. ಜೊತೆಗೆ ಮಾಡುವವರ ಒಳ್ಳೆ ಮನಸ್ಸು ಬಹಳ ಮುಖ್ಯ. ಅದು ಯೂಟ್ಯೂಬರ್ ಸಕ್ಸಸ್ಗೆ ಬಹಳ ದೊಡ್ಡ ಕಾರಣ ಅಂತ ನನಗೂ ಅನ್ಸುತ್ತೆ. ಅದು ಯೂಟ್ಯೂಬರ್ ತಮಗೂ I think ಅದೇ ಅನ್ಸುತ್ತೆ.
ಹೌದು ಸರ್. ಅರ್ಧ ಪಾತ್ರೆ ಬಂದ್ಬಿಟ್ಟು ಯೂಟ್ಯೂಬರ್ಗೋಸ್ಕರ ನಾನು ತಗೊಂಡಿದ್ದು. ಯಾಕಂದರೆ ಕಮೆಂಟ್ ಮಾಡ್ತಾರಲ್ಲ, ಸೊ ಅವ್ರಿಗೂ ಒಂದು ಖುಷಿ. ಯಾಕಂದರೆ ಈ ಪಾತ್ರೆ ಬೇಡ ಇದು ತಗೊಳ್ಳಿ ಅಂತಾರೆ. ಅವಾಗ ನಾವು ತಗೊಂಡು ಮಾಡಿದಾಗ ಅವ್ರಿಗೆ ಖುಷಿ ಆಗುತ್ತೆ. ಅದೊಂದು ಉದ್ದೇಶ.
ಹಾಂ, ನಾವು ಹೇಳಿದ್ ಕೇಳಿದ್ರು ಅಂತ. ಹಾಂ,
ನಾವು ಹೇಳಿದ್ದು ಕೇಳಿ ತಗೊಂಡು ಚೇಂಜ್ ಮಾಡಿದ್ರಲ್ಲ, ಅವ್ರಿಗೆ ಖುಷಿ ಆಗುತ್ತೆ. ಅವಾಗ ಅವರು ನಮ್ಮ ಕಡೆ ಸಪೋರ್ಟ್ ಮಾಡ್ತಾರೆ. ಸೊ ಅದೊಂದು ಉದ್ದೇಶಕ್ಕೂ ತಗೊಂಡಿದ್ದೀನಿ.
ಸೊ ಇದು ನಿಮ್ಮ ಹಾಲ್.
ಹಾಲು ಚಿಕ್ಕದಾಗಿದೆ. ಮತ್ತು ಇದು ದೇವ್ರ ಮನೆ. ಮುಂಚೆ ಇರಲಿಲ್ಲ, ಮುಂಚೆ ಗೋಡೆನಲ್ಲಿ ಶೆಲ್ಫ್ ಹಾಕಿ ಇಟ್ಟಿದ್ರಿ.
ಓಕೆ,
ಮನೆ ರೆಡಿ ಆದಮೇಲೆ ದೇವ್ರ ಮನೆ ಮಾಡಿಕೊಂಡು, ನನಗೆ ದೇವ್ರ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ದೇವ್ರ ಹಾಡು ಹಾಕ್ಕೊಂಡು ಸೋಮವಾರ ಶುಕ್ರವಾರ ವಾರ ಪೂಜೆ ಮಾಡ್ತೀನಿ. ಹಂಗಾಗಿ ದೇವ್ರ ಪೂಜೆ ಅಂದರೆ ನಂಗೆ ತುಂಬ ಇಷ್ಟ.
ಸೊ ಹಾಲ್ ಸ್ವಲ್ಪ ಚಿಕ್ಕದಿದೆ, ಬಟ್ ದೊಡ್ಡ ಟಿವಿ ತಗೊಂಡ್ಬಿಟ್ಟಿದ್ರಲ್ಲ.
ಅದು ನಮ್ಮ ತಮ್ಮನಿಗೆ ಆಸೆ TV ತಗೋಬೇಕಾಗಿತ್ತು ಅಂತ. ಸೊ ಅವ್ನು ತಗೊಂಡ. ಫಿಲಿಮ್ ಜಾಸ್ತಿ ನೋಡ್ತಾ ಇರ್ತೀನಿ. ಅನಿಮಲ್ ಪ್ಲಾನೆಟು, ಡಿಸ್ಕವರಿ ಚಾನಲ್ಲು, ಅಡುಗೆಗಳ ಚಾನಲ್ಲು ಎಲ್ಲ ನೋಡ್ತಾ ಇರ್ತೀನಿ. ಹೆಚ್ಚಿಗೆ ನೋಡೋದು ನೋಡೋಕ್ಕೋದ್ರೆ ಮಕ್ಳು ನೋಡೋ ಅಂಥದ್ದೇ ಜಾಸ್ತಿ ನೋಡೋದು. ಈ ಶಿನ್ಚಾನು, ಡೋರೆಮ್ಯಾನು, ಚೋಟಾ ಭೀಮ್ ಆ ಥರ ಪ್ರೋಗ್ರಾಮ್ಗಳೇ ಜಾಸ್ತಿ ನೋಡೋದು. ಇವಾಗಂತೂ ಯೂಟ್ಯೂಬಲ್ಲಿ ಕನ್ನಡ ಗೊಂಬೆಗಳದ್ದು ಜಾಸ್ತಿ ಬರುತ್ತೆ. ಅದಂತೂ ಡೈಲಿ ಯಾವುದೇ ಮಿಸ್ ಮಾಡಲ್ಲ. ಎಷ್ಟು ಒಂದು 10 ಚಾನಲ್ ಇದ್ದರೆ 10 ಚಾನಲ್ದು ನೋಡ್ತೀನಿ ನಾನು ಗೊಂಬೆ ಪ್ರೋಗ್ರಾಮ್. ಬೆಳಗ್ಗೆ ಊಟಕ್ಕೆ ಕುತ್ಕೊಂಡಾಗ ನಾನು TV on ಮಾಡಿಕೊಂಡೇ ಕುತ್ಕೊಳ್ಳೋದು. ಅದಷ್ಟು ನೋಡ್ಬಿಟ್ಟು ಆಮೇಲೆ ಏನಾದರೂ ಕೆಲಸ ಇದ್ದರೆ ಮಾಡ್ಬಿಡ್ತೀನಿ. 9 ಗಂಟೆಗೆಲ್ಲ ಟಿಫನ್ ಕೆಲಸ, ಮನೆ ಕೆಲಸ ಎಲ್ಲ ಮುಗ್ದೋಗುತ್ತೆ. 9 ಗಂಟೆ 9:30 ಟಿಫನ್ ಮಾಡ್ಕೊತೀರಿ. ಮಧ್ಯಾಹ್ನ ಒಂದು ಪಿಕ್ಚರ್ ನೋಡ್ತೀರಿ. ಮತ್ತು ಏನಾದರೂ ವೀಡಿಯೋ ಮಾಡೋದಾದರೆ ಮಧ್ಯಾಹ್ನ 2 ಗಂಟೆ ಮೇಲೇ ಐಡಿಯಾ ಮಾಡೋದು ನಾವು. ಅಡುಗೆ ಏನಾದರೂ ಮಾಡಬೇಕಂದ್ರೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡೇ ನಾವು ವೀಡಿಯೋ ಮಾಡೋದು. ಅದು ವೀಡಿಯೋ ಮಾಡಿದಾಗ ಸಂಜೆ ಆಗುತ್ತೆ, ನೈಟ್ ಊಟಕ್ಕೆ ಅದು ಆಗುತ್ತೆ, ನಮ್ಗೆ ಅಡ್ಜಸ್ಟ್ ಆಗುತ್ತೆ.
ಹೇಳಿ ಸರ್, ಇದು ನಿಮ್ಮ ಎಡಿಟಿಂಗ್ ರೂಮ್.
ಹಾಂ ಸರ್, ಇದು ಆ್ಯಕ್ಚುಲಿ ಬೆಡ್ರೂಮು. ಸೊ ಇದರಲ್ಲೇ ಸ್ವಲ್ಪ ಜಾಗ ಮಾಡ್ಕೊಂಡು ನಂಗೆ ಎಡಿಟಿಂಗ್ ಬೇಕಂದ್ಬಿಟ್ಟು ಎಡಿಟಿಂಗ್ ಇಟ್ಕೊಂಡಿದ್ದೀರಿ.
ಅಂದ್ರೆ ದೊಡ್ಡ ಎಡಿಟಿಂಗ್ ಸ್ಟುಡಿಯೋ, ದೊಡ್ಡ ಕಿಚನ್ ಸ್ಟುಡಿಯೋ ಅದೆಲ್ಲ ಬೇಡವಾ ಯೂಟ್ಯೂಬ್?
ಹಾಂ, ಇಲ್ಲ ಸರ್, ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಈ 6 ತಿಂಗಳು ಮುಂಚೆಯಿಂದ ನಾನು ಫೋನಲ್ಲೇ ಎಡಿಟ್ ಮಾಡ್ತಾ ಇದ್ದಿದ್ದು.
ಹಾಂ, ಓ, ಇದು ಇಷ್ಟು ಹಾಕಿ 6 ತಿಂಗಳಾಗಿದೆ ಈ ಸೆಟಪ್.
ಹಾಂ, ಅದಕ್ಕೂ ಮುಂಚೆಯಿಂದ ಒಂದು 3-4 ವರ್ಷ, ಅದೇ 3 ವರ್ಷದಿಂದ ಯೂಟ್ಯೂಬು ಮಾಡ್ತಾಯಿದ್ದು, ಮೊಬೈಲಲ್ಲೇ ಎಡಿಟ್ ಮಾಡ್ತಾಯಿದ್ದಿದ್ದು.
ಸೊ ಈ ಸೆಟಪ್ ಹಾಕಿ 6 ತಿಂಗಳಾಗಿದೆ.
ಹಾಂ ಸರ್, ಅಂದರೆ ಆವಾಗಿಂದ ಸೇರಿಸಿಟ್ಕೊಂಡು ಈ ಚೀಟಿ ಹಾಕಿ ನನಗೆ ಈ ಥರದ್ದೇ ಬೇಕಂದ್ಬಿಟ್ಟು ಎಲ್ಲ ಕೂಡಿಟ್ಕೊಂಡು ಆಮೇಲೆ ಈ ಸೆಟಪ್ ಮಾಡಿದ್ದು.
ಹಾಂ, ಎಷ್ಟಾಯ್ತು ಈ ಸೆಟಪ್ಗೆ?
ಸರ್, ಇದು ಸೆಟಪ್ಗೆ 1.80 ಹಂಗೆ ಆಯಿತು. ಹಾಂ ಹಾಂ, ಅಸೆಂಬಲ್ಡ್.
180 ಆಯಿತು ಅಸೆಂಬಲ್ಡ್.
ಕಾನ್ಫಿಗ್ರೇಷನ್ ಬಂದುಬಿಟ್ಟು ಪ್ರೊಸೆಸರು ಯೂಸ್ ಮಾಡೋದು AMD Threadripper 2920X ಅಂತ. ಅಂದರೆ ಒಳ್ಳೆ ಆಫರ್ ಇತ್ತಂತ ಇದು ಥ್ರೆಡ್ರಿಪ್ಪರ್ ತೊಗೊಂಡೆ, ಎಡಿಟಿಂಗ್ಗೆ ಚೆನ್ನಾಗಿರುತ್ತೆ ಅಂತ. 12 ಕೋರ್ಸು, ಆಮೇಲೆ 24 ಥ್ರೆಡ್ಸ್ ಇರುತ್ತೆ. 32 GB RAM ಇದೆ. ಆಮೇಲೆ ಗ್ರಾಫಿಕ್ಸ್ ಕಾರ್ಡ್ ಬಂದ್ಬಿಟ್ಟು 4 GB ಏನೋ ಇದೆ, 4 GB ಇದೆ ಗ್ರಾಫಿಕ್ಸ್ ಕಾರ್ಡು. ಮತ್ತು ಮಾನಿಟರು 32 ಇಂಚು ಬೆನ್ಕ್ಯೂದು, ಎಡಿಟಿಂಗ್ ಅಂತಾನೆ. ಮತ್ತು ಆ್ಯಕ್ಚುಲಿ 6 GB ಮೇಲೆ ಇದ್ದರೆ ಬೆಟರು.
ಗ್ರಾಫಿಕ್ಸ್ ಎಷ್ಟು GB ಇದ್ರೆ ಬೆಟ್ರು.
ಹ್ಞೂ ಹೌದು. ಈಗ ಹೊಸ ಮಾಡಲ್ ಒಂದು ಬಿಟ್ಟಿದ್ದಾರೆ 12 GB ಅಂತ, ಅದು ಕಡಿಮೆ ಇದೆ 6 GB ಅಂತಾನೆ. ಅದು ಇನ್ನೂ ಬಂದಿಲ್ಲ ಮಾರ್ಕೆಟಲ್ಲಿ, ಅದು ಸಿಗ್ತಾಯಿಲ್ಲ ಸ್ಟಾಕು.
Okay okay.
ಸೊ ಆಮೇಲೆ ಮದರ್ ಬೋರ್ಡು ಅದಕ್ಕೆ ತಕ್ಕಂಗೆ ಇಸ್ಕೊಂಡಿದ್ದು, ಕೂಲರು ಮದರ್ ಬೋರ್ಡು. ಆಮೇಲೆ ಇದು PS unit ಬಂದ್ಬಿಟ್ಟು 750 ವ್ಯಾಟ್ ಇದೆ ಸರ್. ಇದು ಕ್ಯಾಮ್ರಾ ಬಂದ್ಬಿಟ್ಟು ಸೋನಿ A6600 ಅಂತ.
A6600.
ಹಾಂ, ಆಲ್ಫಾ A6600 ಅಂತ.
ಹ್ಞೂ
ಸೊ ಇದು 4K video recording ಮಾಡುತ್ತೆ, ಅದರಿಂದ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಇದು, ಅದರಿಂದ ತೊಗೊಂಡಿದ್ದು.
ಹ್ಞೂ ಹ್ಞೂ
ಇದಕ್ಕೆ ಲೆನ್ಸ್ ಬಂದ್ಬಿಟ್ಟು 18-105 ಅಂತ, ಅದರಲ್ಲೇ ಇವಾಗ ಅಡುಗೆ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಇದು 18-105.
ಹ್ಞೂ
ಇದು ಕ್ಲಾರಿಟಿ ಚೆನ್ನಾಗಿ ಬರುತ್ತೆ, 4Kನು ಮಾಡುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಸೊ ಇದು ತೊಗೊಂಡೆ. ಮತ್ತು ಪೋರ್ಟ್ರೇಟ್ ಬಂದ್ಬಿಟ್ಟು ಸಿಗ್ಮಾ 30 mm ಅಲ್ಲಿ ತೊಗೊಂಡಿದ್ದೀನಿ, 1.4
ಹ್ಞೂ ಹ್ಞೂ ಹ್ಞೂ
ನೋಡ್ಬೋದು.
ಹ್ಞೂ ಅಂದರೆ ಇದು ಒಟ್ಟಿಗೆ ಬರುತ್ತೆ
ಇಲ್ಲ ಇಲ್ಲ, ಸಪ್ರೇಟು. ಇದಕ್ಕೆ ಬರೋದು ಬಂದ್ಬಿಟ್ಟು ಅದು ಜಸ್ಟ್ ಫೋಟೋಗ್ರಫಿಗೆ ಯೂಸ್ ಆಗುತ್ತೆ. ನನಗೆ ವೀಡಿಯೋ ಫೋಟೋಗ್ರಫಿ ಎರಡು ಬೇಕಂದ್ಬಿಟ್ಟು ಈ ಲೆನ್ಸ್ ತೊಗೊಂಡಿದ್ದು.
ವಿಡಿಯೋಗಾಗ. ಇವೆರಡು ಸೇರಿ ಎಷ್ಟಾಯ್ತು ನಿಮಗೆ?
ಸರ್ ಇದು ಎರಡು ಸೇರಿ ಅಂದರೆ ನಾನು ಮೂರು ತೊಗೊಂಡೆ ಒಟ್ಟಿಗೆ, 170 ಮೇಲೆ ಏನಾಯಿತು.
ಮೂರು ಸೇರಿಸಿ ಅಂದರೆ ಬಾಡಿ ಬಿಟ್ಟು ಅದು ಲೆನ್ಸ್,
ಹಾಂ, ಮೂರು ಸೇರಿ ಎಲ್ಲ ಮೂರು ಬಾಡಿ ಎರಡು ಲೆನ್ಸು ಸೇರಿ.
ಇನ್ನೊಂದು ಲೆನ್ಸ್ ಯಾವುದು?
ಇನ್ನೊಂದು ಲೆನ್ಸ್ ಬಂದ್ಬಿಟ್ಟು ಸಿಗ್ಮಾ 30 mm. ಇದು ಓನ್ಲಿ ಪೋರ್ಟ್ರೇಟು.
ಹ್ಞೂ, ಫೋಟೋಸ್ಗೆ.
ಹಾಂ, ಫೋಟೋಸು ಅದೇ 1.4 ಅಪರ್ಚರ್ ಇರುತ್ತೆ.
ಹ್ಞೂ, ಓಕೆ, ಶಾರ್ಪ್ ಇರುತ್ತೆ.
ಹಾಂ, ಶಾರ್ಪ್ ಇರುತ್ತೆ ಲೆನ್ಸು.
ಹ್ಞೂ
ಇದು ಬರೀ ಫೋಟೋಗೆ ಮಾತ್ರ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದೇ ಇದೆಲ್ಲ ಫುಲ್ಲು ರಿಸರ್ಚ್ ಮಾಡಿ ನಮಗೆ ಯಾವ ಥರ ಕ್ವಾಲಿಟಿ ಕಂಟೆಂಟ್ ಕೊಡ್ಬೇಕು ಜನಕ್ಕೆ ಅಂದ್ಬಿಟ್ಟು ಎಲ್ಲ ಇದು ಮಾಡಿ ತೊಗೊಂಡಿದ್ದೀವಿ ಇದು.
ವೆರಿ ಗುಡ್, ವೆರಿ ಗುಡ್. ಈ ತಮ್ನೈಲು ಇದೆಲ್ಲ ನೀವೇ ಮಾಡ್ತೀರಿ?
ಹಾಂ sir, video editing, thumbnail, videography, YouTube algorithms, analytics ಎಲ್ಲ ನಾನೇ ನೋಡೋದು, ನಾನೇ ಎಲ್ಲ ಇದು ಮಾಡೋದು.
ಸೊ ಎಡಿಟ್ ಮಾಡೋದು ಯಾವ ಸಾಫ್ಟ್ವೇರು?
ಡಾವಿಂಚಿ ಸರ್, ಇದು ಡಾವಿಂಚಿ ರಿಸಾಲ್ವ್.
ಲೆವೆನ್ ಫ್ರೀ ಇದೆ ಅದು?
ಹಾಂ, ಇದು ಫ್ರೀ ಇದೆ, ಇದರಲ್ಲೇ ಸಾಕಾಗುತ್ತೆ ನಮಗೆ ಅಡುಗೆಗೆ.
ಆಗುತ್ತೆ.
ಎಫೆಕ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ, 4K render ಚೆನ್ನಾಗಿ ಕೊಡುತ್ತೆ ಅದಕ್ಕೆ.
ಹ್ಞೂ ಹ್ಞೂ ಕೊಡುತ್ತೆ.
ಸ್ವಂತ ಮನೆಯೇ. ನಾವು ಇಲ್ಲಿಗೆ ಬಂದು 15 ವರ್ಷ ಆಗ್ತಾಯಿದೆ. ಅವಾಗ ಕಟ್ಟಿ ಬಂದಿದ್ದಿದ್ದು. ಸೊ ಅವಾಗಿಂದ ಹೆಂಗಿದೆ ಇವಾಗ ಹಂಗೆ ಇದೆ. ಇವಾಗ ಸ್ವಲ್ಪ ಲಾಕ್ಡೌನಲ್ಲಿ ನಾವು ಸ್ವಲ್ಪ ಮನೆ ಆಲ್ಟ್ರೇಷನ್ ಮಾಡ್ಕೊಂಡಿರೋದು.
ಓ, ಇದು ಆಲ್ಟ್ರೇಷನ್ ಮಾಡಿದ್ದೀರಿ?
ಹ್ಞೂ, ಆಲ್ಟ್ರೇಷನ್ ಮಾಡ್ಕೊಂಡಿರೋದು. ಇದೆಲ್ಲ ಏನೂ ಇರಲಿಲ್ಲ. ಇದಕ್ಕೂ ಮುಂಚೆ ನಾವು ಬೇರೆ ಓಡಾಡೋಕ್ಕೆ ಜಾಗ ಬಿಟ್ಕೊಂಡು ಇನ್ನೆಲ್ಲ ಪೂರ್ತಿ ತರಕಾರಿಗಳಂತೆ ಸೊಪ್ಪು ಆ ಥರ ಮಾಡ್ಕೊಂಬಿಟ್ಟಿದ್ರಿ, ಹೂವು ಗಿಡಗಳು ಆ ಥರ ಮಾಡ್ಕೊಂಬಿಟ್ಟಿದ್ರಿ.
ಓಹೋ, ತೋಟ.
ಯಾರಾದರೂ ನೆಂಟ್ರುಗಳು ಬಂದಾಗ ಕುತ್ಕೊಳಕ್ಕೆ ಜಾಗ ಇರ್ತಾ ಇರಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ದಿವಸ ಎಲ್ಲ ಬಿಟ್ಬಿಟ್ಟು ಆಮೇಲೆ ಇವಾಗ ಕಾಂಕ್ರೀಟ್ ಹಾಕ್ಸಿರೋದು.
ಓಹೋ,
ಎಲ್ಲ ಈ ಒಂದು ವರ್ಷದಲ್ಲಿ ನಾವು ಮಾಡ್ಕೊಂಡಿದ್ದು. ಮನೆ ಕಟ್ಟೋಕ್ಕಂದ್ರೆ ಇನ್ನೂ ಜವಾಬ್ದಾರಿಗಳಿದೆಯಲ್ಲ ಸರ್. ತಮ್ಮನಿಗೆ ಮದುವೆ ಮಾಡಬೇಕು, ತಂಗಿಗೂ ಮದುವೆ ಮಾಡಬೇಕು, ಎಲ್ಲ ಕಂಟಿನ್ಯೂ ಆಗಿ ಮಾಡೋಕ್ಕಾಗಲ್ವಲ್ಲ. ಇವಾಗೆಲ್ಲ ಬಂದಿದ್ದೆಲ್ಲ ಒಟ್ಟಿಗೆ ಖರ್ಚು ಮಾಡೋಕ್ಕಾಗುತ್ತಾ? ಆಗಲ್ಲ. ಸ್ವಲ್ಪ ಸ್ವಲ್ಪ ದಿವಸ ಒಬ್ರದ್ದು ಆದಮೇಲೆ ಒಬ್ರಿಗೆ ಮಾಡಬೇಕು, ಆ ಥರ ಐಡಿಯಾ ಇಟ್ಕೊಂಡಿದ್ದೀವಿ ನಾವು.
ಓಕೆ. ನಿಮ್ಮ ತಮ್ಮ ತಂಗಿ ಜವಾಬ್ದಾರಿ ನಿಮ್ದೇನಾ?
ಹ್ಞೂ, ಯಾಕಂದರೆ ಇವಾಗ ಎಲ್ಲನೂ ಜಾಸ್ತಿನೇ ರೇಟು. ಆವಾಗ ಕಡಿಮೆ ಇತ್ತು, ಇವಾಗ ಎಲ್ಲ ಜಾಸ್ತಿ ರೇಟೆ. ಇವಾಗ ಒಬ್ರದ್ದು ಮದುವೆ ಆಯ್ತಂದರೆ ಅದಕ್ಕೆ ಎಲ್ಲ ನಾವು ಕೂಡಿಟ್ಟಿದ್ದೆಲ್ಲ ಖರ್ಚು ಆಯ್ತಲ್ವ, ಮತ್ತೆ ಕೂಡಿಡಬೇಕು, ಮತ್ತೆ ಇನ್ನೊಬ್ರಿಗೆ ಮಾಡಬೇಕು. ಆ ಥರ ಮೈಂಡ್ಸೆಟ್. ಎಲ್ಲ ಒಟ್ಟಿಗೆ ಬಂತು ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ತಿನ್ನೋಕ್ಕೂ ಆಗಲ್ಲ.
ಕರ್ದಾಕಕ್ಕೆ ಮನ್ಸಿಲ್ವಲ್ಲ ಸರ್, ಪಕ್ಷಿಗಳು ಬರ್ತವೆ. ಮತ್ತು ಇವಾಗಿರೋ ಸಿಚುವೇಶನ್ಗೆ ತುಂಬ ಆಕ್ಸಿಜನ್ ಬೇಕು. ಈ ಥರ ಗಿಡ ಮರ ಇದ್ರೇ ಒಳ್ಳೆ ಗಾಳಿ, ಶುದ್ಧವಾದ ಗಾಳಿ ಸಿಗುತ್ತೆ. ಮತ್ತು ಈ ಥರ ಇದ್ದರೆ ನೇಚರ್ ಎಲ್ಲರೂ ಇಷ್ಟಪಡ್ತಾರೆ. ಯಾರಾದರೂ ನೆಂಟರು ಬಂದರೆ ಸಂಜೆವರೆಗೂ ಇಲ್ಲೇ ಇದ್ಬಿಟ್ಟು ಹೋಗ್ತಾರೆ. ನಿಮ್ಮ ಮನೆ ಹತ್ರ ಬಂದರೆ ಹೋಗಕ್ಕೆ ಮನಸ್ಸೇ ಆಗಲ್ಲ, ಗಿಡ ಮರ ಇಟ್ಕೊಂಡಿದ್ದೀರಾ ಚೆನ್ನಾಗಿದೆ. ನಮ್ಮ ಮನೆಗಳಲ್ಲಿ ಒಳಗಡೆನೇ ಇರಬೇಕು, ನಿಮ್ಮ ಮನೆ ಹತ್ರ ಬಂದರೆ ಚೆನ್ನಾಗಿ ಹೊರ್ಗಡೆನೂ ಬಂದು ಕುತ್ಕೋಬೋದು, ಮಾತಾಡ್ಬೋದು. ಎಲ್ಲರೂ ಇಷ್ಟಪಡ್ತಾರೆ ಇಲ್ಲಿ ಬಂದರೆ. ತುಂಬ ಹಳೇದು ಇವೆಲ್ಲ, ತುಂಬ ನಾವು ಮನೆಗೆ ಬಂದಾಗ ಯಾವಾಗ ಇಟ್ಟಿದ್ರು ಗಿಡಗಳು ಅವು ಇವು, ಎಲೆ ಗಿಡ, ಕರಿಬೇವಿನ ಗಿಡ ಎಲ್ಲ ಮರಗಳಾಗಿದೆ, ನೀವೇ ನೋಡ್ತಾ ಇರ್ಬೋದು. ಮರ ಆಗಿ ಅದು ಬಾಡೋಗಿದೆಲ್ಲ ಕಟ್ ಮಾಡಿಲ್ಲ ನಾವು, ಯಾಕಂದರೆ ಪಕ್ಷಿಗಳು ಬರ್ತಾವಲ್ಲ, ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತಂತೂ ತುಂಬಾ ಚೆನ್ನಾಗಿರುತ್ತೆ. ನನ್ನ ಫಸ್ಟ್ ಫೋಟೋ ಸ್ಯಾರಿನಲ್ಲಿ ಆವಾಗ 50 kg ಇದ್ದೆ, ಡಬಲ್ ಆಗಿದ್ದೇನೆ.
ಅವಾಗ ಸಣ್ಣಕ್ಕಿದ್ರು, ಇವಾಗ ಡಬಲ್.
ಆವಾಗ ಕೆಲ್ಸಕ್ಕೆ ಸೇರಿದಾಗ ಫಸ್ಟ್ ಫಸ್ಟ್ ಇದ್ದೆ ಸರ್. ಹಾಗೆ ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ Kalamadhyama ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಂಡು ಒಳ್ಳೆ ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.